Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಸ್ಯಾಟರ್ಡೆ ಮತ್ತು ಸಂಡೇ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಎರಡು ದಿನದ್ದು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ರೆಸಿಪಿನೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ತರಕಾರಿ ಸಾಗು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಹಂಗಾಗಿ ಆ ರೆಸಿಪಿನೂ ಕೂಡ ಶೇರ್ ಮಾಡ್ಕೊಂಡಿನಿ. ಇವತ್ತಿನ ರೆಸಿಪಿ ಮತ್ತು ವ್ಲಾಗ್ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಇವಾಗಲೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಳಬ್ರು ಏನಾದರೂ ನೋಡ್ತಾ ಇದ್ದರೆ ವಿಡಿಯೋನ ಈಗಲೇ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿರಿ ಸಾಗು, ಬರ್ರಿ ಈಗ ಇದನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿರಿ, ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿನಿ. ಆ ಮಿಕ್ಸಿ ಜಾರ್ಗೆ ಒಂದು 5ರಿಂದ 6-7 ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ. ಒಣ ಖಾರದ ಪುಡಿ, ಒಣ ಮೆಣಸಿನ್ಕಾಯಿ ಏನೂ ಯೂಸ್ ಮಾಡ್ತಾಯಿಲ್ಲ, ಹಸಿಮೆಣ್ಸಿನ್ಕಾಯಿನ ಜಾಸ್ತಿ ಯೂಸ್ ಮಾಡಕತ್ತೀನಿ. ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿನ ಒಂದರಲ್ಲಿ ಎರಡು ಭಾಗ ಮಾಡಿ ಹಾಕ್ಕೊಳಕತ್ತೀನಿ. ಒಂದಿಷ್ಟು ಒಂದು ಅರ್ಧ ಬೆಳ್ಳುಳ್ಳಿ ಸಿಪ್ಪೆನ ಸುಲ್ಕೊಂಡು ಹಾಕ್ಕೊಂಡಿನಿ. ಒಂದು ಇಂಚಷ್ಟು ಶುಂಠಿನ ಸಣ್ಣದಾಗಿ ಈ ರೀತಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿನಿ. ಒಂದು 2 ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಒಂದು ಏಲಕ್ಕಿ ಮತ್ತು 2 ಚಕ್ಕೆ ಪೀಸನ್ನು ಹಾಕ್ಕೊಂಡಿನಿ. ಈಗ ಇವನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ನಾನು ಮಿಕ್ಸಿಗೆ ಹಾಕ್ಕೋಬೇಕು. ಅದಕ್ಕಿಂತ ಮುಂಚೆ ಈಗ ಒಂದು ಸ್ವಲ್ಪ 1-2 ಟೇಬಲ್ ಸ್ಪೂನಷ್ಟು ನಾನು ಕೊಬ್ಬರಿ ತುರಿನ ಹಾಕ್ಕೊಳಕತ್ತೀನಿ. ಕೊಬ್ಬರಿ ತುರಿ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಆ ರೀತಿ ಗಟ್ಟಿಯಾಗೈತಿ ಫ್ರೆಂಡ್ಸ್, ಆಮೇಲೆ ತಾನೇ ಬಿಟ್ಕೊತೈತಿ. ಹಾಗಾಗಿ ಈಗ ನೋಡ್ಬೋದು, 1 ಸ್ಪೂನು ಅಥವಾ 1.5 ಸ್ಪೂನಷ್ಟು ನಾನು ಗಸಗಸೆನೇ ಹಾಕ್ಕೊಂಡಿನಿ. ಗಸಗಸೆ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇಲ್ಲಿ ನೋಡ್ಬೋದು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ಪುದೀನ ಸೊಪ್ಪನ್ನು ಸಹ ಹಾಕ್ಕೊಳಕತ್ತೀನಿ. ಎರಡು ಹಾಕೋದ್ರಿಂದ ಟೇಸ್ಟು ಸೂಪರಾಗಿರುತ್ತೆ ಮತ್ತು ಅದ್ರದ್ದು ಘಮ ಪರಿಮಳ ಅಂತೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ಈಗ ನೋಡಿರಿ, ಒಂದು 6ರಿಂದ 7 ಗೋಡಂಬಿನೂ ಸಹ ಹಾಕ್ಕೊಂಡಿನಿ. ಗೋಡಂಬಿ ಇಲ್ಲಪ್ಪ ಅಂದರೆ ಪುಟಾಣಿ ಬರ್ತಾವೆ ನೋಡಿರಿ, ಕಡಲೆ ಅಂತಾರಲ್ಲ, ಅವನು ಕೂಡ ಹಾಕ್ಕೋಬೋದು. ಈಗ ಇದನ್ನೆಲ್ಲ ನುಣ್ಣಗೆ ರುಬ್ಕೊಂಬಂದಿದ್ದೀನಿ ನೋಡಿ. ಈ ರೀತಿ ಫೈನ್ ಪೇಸ್ಟಾಗಿ ಮಾಡ್ಕೋಬೇಕಾಗುತ್ತೆ ಇದನ್ನು ಮಸಾಲೆನ. ಗ್ರೀನಾಗೇ ಇರುತ್ತೆ ಫ್ರೆಂಡ್ಸು ಇದು ಜಾಸ್ತಿ ಸಾಗು. ಇದು ಏನಪ್ಪ ಅಂದರೆ ಒಣ ಮೆಣಸಿನ್ಕಾಯಿ ಅಥವಾ ನಾವು ಅಚ್ಚ ಖಾರದ ಪುಡಿ ಹಾಕಿದರೆ ರೆಡ್ ಕಲರ್ ಬರುತ್ತೆ. ನಾನು ರೆಡ್ ಕಲರ್ ಪ್ರತಿ ಸಲ ಮಾಡೇ ಮಾಡಿರ್ತೀನಿ ಆವಾಗವಾಗ. ಈಗಂತೂ ಸದ್ಯದಲ್ಲಿ ನಾನು poori sagu ಅಂತೂ ಮಾಡೋದೇ ಬಿಟ್ಬಿಟ್ಟಿದ್ದೆ. ಯಾಕಂದ್ರೆ ಎಣ್ಣೆ ಐಟಮ್ ಎಲ್ಲ ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ದಿವಸ ಬಿಟ್ಟಿದ್ದೆ. ನಮ್ಮ ಮನೇಲಿ ನಮ್ಮ ಮನೆಯವ್ರಿಗೂ ಇಷ್ಟ, ನಮಿತಾಗೂ ಇಷ್ಟ. ಹಾಗಾಗಿ ನನಗೂ ಕೂಡ ಪೂರಿ ಅಂದರೆ ಇಷ್ಟ, ಬಟ್ ನಾನು ಜಾಸ್ತಿ ತಿನ್ನೋಂಗಿಲ್ಲ. ಹಾಗಾಗಿ ನಾವು ಮುಂಚೆ ಒಂದು ಸ್ವಲ್ಪ ತಿಂದರೆ ಜಾಸ್ತಿ ದಪ್ಪ ಆಗಿಬಿಡ್ತೀವಿ. ಇನ್ನು ಅಂಥದ್ದೆಲ್ಲ ಡೈಲಿ ಮಾಡಿಕೊಂಡ್ರೆ ವಾರದಲ್ಲಿ 2-3 ಸಲ ಮಾಡ್ಕೊಂಡು ತಿಂದ್ರೆ ಮತ್ತಿಟ್ಟು ದಪ್ಪ ಆಗಿಬಿಡ್ತೀವಿ ಅಂತ ಹೇಳ್ಬಿಟ್ಟು ನಾನು ಮಾಡೋದಿಲ್ಲ. ಈಗ ಏನೋ ನೆನಪಾಯಿತು ಮಾಡಬೇಕು, ತಿಂತಾರೆ ಎಲ್ಲರೂ ಇಷ್ಟಪಟ್ಟು ಅಂತ ಮಾಡ್ತಾಯಿದ್ದೀನಿ. ಈಗ ನೋಡ್ಬೋದು, ಒಂದು 2ರಿಂದ 2.5 ಸ್ಪೂನಷ್ಟು ಎಣ್ಣೆನ ಹಾಕಿ ಸಾಸಿವೆ ಮತ್ತು ಜೀರಿಗೆನ ಹಾಕಿದ್ದೀನಿ. ಅವೆರಡು ಚಿಟಪಟ ಅಂದ ಮೇಲೆ ಈಗ 2 ಮೀಡಿಯಮ್ ಸೈಜ್ನ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಈಗ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ಕೆಂಪಗಾಗಬೇಕು, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಟೇಸ್ಟ್ ಚೆನ್ನಾಗಿರುತ್ತೆ ಕೆಂಪಗೆ ಫ್ರೈ ಮಾಡಿದ್ರೆ. ಈಗ ನೋಡಿರಿ, ಫ್ರೈ ಮಾಡ್ತಾ ಮಾಡ್ತಾ ಅದ್ರ ಕಲರು ಕೂಡ ಚೇಂಜ್ ಆಯಿತು. ಒಂದೆರಡು ಮೀಡಿಯಮ್ ಸೈಜ್ ಟೊಮೆಟೊನೂ ಸಹ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇವಾಗ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸು ಹಾಕಿ. ಅದು ಒಂದು ಸ್ವಲ್ಪ ಫ್ರೈ ಆದಮೇಲೆ ಈಗ ಮಿಕ್ಸ್ ವೆಜಿಟೇಬಲನ್ನು ತೊಗೊಂಡಿನಿ. ಒಂದು ಆಲೂಗಡ್ಡೆ, ಒಂದು ಕ್ಯಾರೆಟು, ಒಂದು ಸ್ವಲ್ಪ ಬೀನ್ಸ್ ಮತ್ತು ಒಂದು ಕಾಲು ಭಾಗದಷ್ಟು ಕಾಲಿಫ್ಲೋರನ್ನು ಹಾಕ್ಕೊಂಡಿನಿ. ಹೂಕೋಸು ಅಂತಾರೆ ನೋಡಿರಿ, ಅದು ಕಾಲಿಫ್ಲೋರು. ಅದನ್ನ ಎಲ್ಲ ಸೇರಿಸಿ ಹಾಕಿ ಈಗ ಫ್ರೈ ಮಾಡಿ ಒಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಕೊಳಕತ್ತೀನಿ. ಉಪ್ಪನ್ನು ಟೇಸ್ಟಿಗೆ ತಕ್ಕಂಗೆನ ಹಾಕ್ಕೊಂಡಿದ್ದೀನಿ ಇವಾಗಲೇನ, ಮತ್ತು ಆಮೇಲೆ ಮರ್ತು ಬಿಡ್ತೀನಿ ಅಂತ ಹೇಳಿಬಿಟ್ಟು ನಾನು ಈ ರೀತಿ ತರಕಾರಿ ಫ್ರೈ ಮಾಡಬೇಕಾದ್ರೆ ಟೇಸ್ಟಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಂಬಿಡ್ತೀನಿ. ಆಮೇಲೆ ಹಾಕಿದ್ರೆ ಆಯ್ತು ಬಿಡು ಅಂತ ಬಿಟ್ಟರೆ ನೆನಪು ಹಾರಿಬಿಡ್ತೀನಿ ಒಂದೊಂದು ಟೈಮ್. ಹಾಗಾಗಿ ಈಗ ಒಂದು ಸ್ಪೂನಷ್ಟು ಧನಿಯಾ ಪೌಡ್ರು, ಒಂದು ಅರ್ಧ ಸ್ಪೂನಷ್ಟು ನಾನು ಗರಂ ಮಸಾಲಾನ ಹಾಕಿ ಚೆನ್ನಾಗಿ ಫ್ರೈ ಮಾಡಿದೆ. ಫ್ರೈ ಮಾಡಿದ ಮೇಲೆ ಈಗ ರುಬ್ಬಿರುವಂಥ ಮಸಾಲೆನೂ ಸಹ ಹಾಕ್ಕೊತಾ ಇದ್ದೀನಿ. ಮಸಾಲೆ ಹಾಕಿ ಅದು ಹಸಿ ವಾಸನೆ ಹೋಗಬೇಕು, ಎಲ್ಲದನ್ನು ಹಸಿದಾಗಿನ ಹಾಕ್ಕೊಂಡಿವಿ ನೋಡಿರಿ. ಹಾಗಾಗಿ ಯಾವುದನ್ನು ಫ್ರೈ ಮಾಡಿಲ್ಲ. ಹಾಗಾಗಿ ಈ ಟೈಮಲ್ಲಿ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಅದ್ರದ್ದು ಹಸಿ ವಾಸನೆ ಹೋಗಿ ಒಂದು ಘಮ ಬರುತ್ತೆ, ಒಳ್ಳೆ ಪರಿಮಳ ಬರುತ್ತೆ. ಆವಾಗ ನಾವು ನೀರನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ನೋಡ್ಬೋದು, ನಾನು ಮಿಕ್ಸಿ ಜಾರನ್ನ ತೊಳೆದು ಸ್ವಲ್ಪ ನೀರನ್ನು ಹಾಕಿದೆ. ಈಗ ಮತ್ತೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳಕತ್ತೀನಿ. 1ರಿಂದ 1.5 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡೀನಿ ನಾನು. ಅಷ್ಟು ಹಾಕಿದ್ರೂ ಚೆನ್ನಾಗಿ ಹದವಾಗಿ ಬಂದಿತ್ತದು. ಯಾಕಂದ್ರೆ ನಾವು ಮುಂಚೆನೇ ಗಟ್ಟಿಯಾಗಿ ಮಾಡ್ಕೊಂಬಿಟ್ರೆ ಇನ್ನೂ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ 1.5 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಈಗ ಮಿಕ್ಸ್ ಮಾಡಿದ್ದೀನಿ. ಒಂದು 2 ವಿಷಲ್ ಅಥವಾ 3 ವಿಷಲ್ ಕೂಗಿಸ್ಕೊಂಡ್ರೆ ಸಾಗು ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ, ರೆಡಿ ಆಯಿತು. ಈಗ ನಮ್ಮ ನವ್ಯ ಅಲ್ಲೇ ನಿಂತಾಳ. ಇಲ್ಲಿ ನಾನೀಗ ಪೂರಿ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡೀನಿ.
ಏನವ್ಯ
ಪೂರಿಗೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಮಾಡ್ತಾಯಿದ್ದೀನಿ.
ಕಾಯ್ತಾರ ನೋಡಲಿ. ನೋಡಲಿ ಕಾದೈತಿ.
ಮೀಡಿಯಮ್ ಇಡೋಣ.
ಹಾಂ.
ಸರಿ, ಹ್ಞೂ ಹೊಳ್ಸಾಕಿನಿ. ಹಾಂ ನೋಡ, ಎಣ್ಣೆ ಕಾಯ್ಲಾರ್ದನ ಹಾಕು, ಕಾದೈತೆ ಅಂದು.
ಫಸ್ಟ್ ಒಂದು ತಿನ್ನೋದು ಎತ್ತಿದೆ.
ಹ್ಞೂ ಹ್ಞೂ ಇರು, ಇನ್ನೊಂದು ಹಾಕ್ತೀನಿ ಹಂಗೆ ಇಡಿ, ತೆಗಿಯನ್ ಹಿಂಗೆ ನೀರು ಪಟಕ್ಕನ. ಹ್ಞೂ ಸ್ಟಾಪ್ ಮಾಡಿ.
ನೀನ ಇಲ್ಲಿ ಇದನ್ನ ಮಾಡಾಕತ್ತೀನಿ.
ಹ್ಞೂ ಹೊಳ್ಸಾಕ. ಹ್ಞೂ ತಬಾಯ್ ಹಿಂಗೆ ಮಾಡ್ಬೇಕು. ಸೈಡಿಗೆ ಸೈಡಿಗೆ ಯಾವಾಗ ಬೇಯ್ಬೇಕದು ಹಿಂಗೆ. ಇಲ್ಲಿ ನೋಡಿ, ಇಲ್ಲಿ ದಪ್ಪ ಇರುತ್ತಿಲ್ಲ ಇಲ್ಲಿ.
ಮತ್ತೆ ಇಲ್ಲಿ ವಿಡಿಯೋ ಗಾವ್ ಆಗ್ಬೇಕಾ? ನಾನು
ಹ್ಞೂ
ಹರ್ಕೊಂತ ಯಾಕೆ ಹರ್ಕೊಂಡು ಹೋಗ್ತಾವು? ಹಾಂ
ಗೊತ್ತಿಲ್ಲ. ಅಪ್ಪ ಓ ಹೌದವ್ವ, ಪೂಜೆ ಮಾಡ್ತಾನೆ.
ಹಾಂ ಏನು ತಡಿ, ವಿಡಿಯೋ ಮಾಡಾಕತ್ತೀನಿ ಇಲ್ಲಿ.
ಎಲ್ಲಿ ಓದ್ಕೊಂತಾಳ ಅಲ್ಲೇ ಇಟ್ಬಿಡೋದು ಅವನ್ನ. ಒಳಗೆ ಬುಕ್ನಾಗ ಬ್ಯಾಗ್ನಾಗ ಹಾಕಿ ಇಡೋದಿಲ್ಲ ಇಲ್ಲ.
ತೆಗಿತೀನಿ, ತೆಗೆದು ತೋರಿಸ್ತೀನಿ. ಆ
ತೋರ್ಸು, ಅದ್ರದ್ದು ವಿಡಿಯೋ ಮಾಡ್ಬೇಕು ಸಪ್ರೇಟ್. ನೀರು ಚೆಲ್ಲಿಲ್ಲ ನೋಡಲ್ಲ.
ಮತ್ತೆ ಇದಾವುದೇ ಚಮಚ.
ಹ್ಞೂ ಅಲ್ಲ, ಎಷ್ಟು ಚೆಲ್ಲಿ.
ಗೋಬಿ ಹಾಕಿಯಾ? ಗೋಬಿ ತಂದಿದ್ನಾ ಅಪ್ಪ?
ಹ್ಞೂ ನಿನ್ನೆ
ಯಾವಾಗ? ಗೋಬಿ.
ಕದ ತಗೊಂಡನ ಅದನ್ನ
ಹಾಂ
ನೋಡಿ ಹಿಂದ ನಿಂತ
ಹೆಂಗಾಗೈತಿಪ್ಪ? ಸೂಪರಾ? ನಾವ್ಯಾ ಹೆಂಗಾಗೈತಿ? ಹೆಂಗಾಗೈತಿ? ಹಿಂಗ ಹಿಂಗ. ಹಾಂ ನೋಡ್ರಿ ಫ್ರೆಂಡ್ಸ್, ಇವಾಗ ನಮ್ಮ ಅಮ್ಮ ಮತ್ತೆ
ಅಲ್ಲಿ ಟಿವಿ ಒದರಾಕತ್ತೈತೆ.
ಚಿತ್ತ ಅವ್ರಿ. ಹೆಂಗೈತಿ?
ನಿನ್ ಮಾಡ್ತೀನಿ ಕೊಡು. ಹ್ಞೂ
ಫ್ರೆಂಡ್ಸ್ ನೋಡ್ರಿ ಇವಾಗ ಓ ನಮ್ಮಮ್ಮ ಜೋಳ ಹಸ್ ಮಾಡಕ್ ಕೂತಾರ. ಅಯ್ಯೋ ಫ್ರೆಂಡ್ಸ್, ಒಂದು ನಿಮಿಷ ನೋಡ್ರಿ ಕಿನ
ಇವನ್ ಇಸ್ಕೊಂಬರ್ಬೇಕಂತ
ನೋಡ್ರಿ.
ಇದು ಡ್ರೆಸ್.
ಅವ್ನು ಫೋನ್ ಮಾಡ್ತೀನಿ ನನ್ನನ್ನಿಲ್ಲ, ಸಮಾಧಾನ ಐತಿ.
ನೋಡ್ರಿ ಜೋಳ ಎಷ್ಟು ಸ್ವಚ್ಛ ಐತಿ.
ಸುಮ್ಮನೆ ನೋಡೋದು ಒಂದ್ಸಲ.
ನೀವಾರೇ ಬರ್ತವ್.
ತೊಳೆದು ಒಣ ಹಾಕ್ತೀನಿ. ಅದು ಪೌಡ್ರ್ ಹಾಕಿರ್ತಾರ, ಹುಳ ಆಗ್ಲಾರ್ದಂಗೆ.
ಹಾಂ ಹಾಂ
ತೊಳೆದು ಒಣ ಹಾಕಿದ್ರೆ ಗಿರ್ನಿಗೆ ಹಾಕಿಸ್ಕೊಂಡ್ಬಿಡ್ತೀನಿ ನೋಡಿ.
ಏನು?
ನುಸಿ.
ರುಸಿ ಆಗ್ತಾವ ನೋಡ್ರಿ. ನಮ್ಮ ಬೆಳಗ್ಗೆ ನಾಷ್ಟ ಆಯಿತು. ನಾಷ್ಟ ಮಾಡೇ ವ್ಲಾಗ್ ಮಾಡಾಕತ್ತೀವಿ. ವಾ ಯಾ, ಹೀಗಾದ್ರೆ ಹೆಂಗೆ ನಾವ್ಯಾ ತುಂಬ ತಪ್ಕೊಂಡ್ರ. ಈಕಿ ನೋಡ್ರಿ, ಈಕಿ ಹೊರಗೆ ಹೋಗ್ಬೇಕಂತ ಇಲ್ಲ ನಂಗೆ ವಿಡಿಯೋ ಮಾಡಕ್ ನೋಡ್ರಿ.
ನುಸಿ ಅದಾವ ನೋಡಿ.
ಹೋಗಿ ಹೋಗಿ ಹೊರಗೆ ಹೋಗಿ ಕುತ್ಕೊಂಡು ಮಾಡು, ಮತ್ತೆ ತೆಳಗೆಲ್ಲ ಅಡ್ಡಾಡಿ ಬಾ ಇಲ್ಲಿ. ನಿಮ್ಮಪ್ಪ ಎಲ್ಲ ಹೊಂಟಾರ ನೋಡು ಬಾ. ಅವರಪ್ಪ ಎಲ್ಲ ಹೊಂಟಾರ ಫ್ರೆಂಡ್ಸ್. ನಾಯಿ ನೋಡಿ ಅಲ್ಲಿ ಸೈಟ್ನಾಗ ಹೋಗಿ ನಿಂತೈತಿ. ಅಲ್ಲಿ ನೋಡ್ರಿ, ನಮ್ಮಪ್ಪ ಎಲ್ಲ ಹೊಂಟಾನ. ಅದಕ್ಕೆ ಈಕಿ ಇದು
ನುಸಿ ಅದಾವ ನೋಡಿ.
ನಮ್ಮಮ್ಮ ಹಸ್ ಮಾಡಲಿ ಫ್ರೆಂಡ್ಸ್. ಅಲ್ಲಿ ಹೋಗಿ ಬರ್ಕೋತೀವಿ, ಸಿಗ್ತೀವಿ ಮತ್ತೆ.
ಬರ್ರಿ ಬರ್ರಿ, ಒಳಗೆ ಬರ್ರಿ. ಬಲ್ಗಾಲ ಇಟ್ಟು ಒಳಗೆ ಬರ್ರಿ. ಹಾಯ್ ಯಕ್ಷಿ.
ಹಾಯ್ ಮಾಡು.
ನಿದ್ದೆಗಣ್ಣ ಅವಂಗೆ.
ಯಕ್ಷಿ, ಈ ಕಡೆ ಬಾ.
ಮಲಗಿದ.
ಕತ್ಲು ಬರುತ್ತೆ.
ನಿದ್ದೆಗಣ್ಣ.
ಹಾಂ, ಅವ್ನು ನೋಡ, ಅವ್ನು ಅಲ್ಲೇ ನಿಂದ್ರ ಅಂದ್ಯ ನಿಂತ ಒಳಗೆ ಬಂದು ನೋಡಿ, ನಿನಗಂದು ಹುಟ್ಲಿನ ಒಳಗೆ ಬರ್ತಾನೆ.
ಹಾ.
ಹಾಂ, ಸ್ಟಾರ್ಟ್ ಸ್ಟಾರ್ಟ್.
ಏ, ಅದು ಸುಮ್ಮನೆ ಹಾಳು ಮಾಡಬೇಡ ಅದನ್ನ.
ಲಗೇಜ್ ಎಲ್ಲಿದೆ ನಮ್ದು?
ನಿಮ್ಮ ಲಗೇಜ್ ಒಳಗಿಡೋಗ ರೂಮ್ನಾಗ.
ಇಲ್ಲಿದೆನಾ?
ಹ್ಞೂ ನಮ್ಮಿ ಎತ್ತಿಕ್ಕವನ್ನ ಆವಾಗಲೇ ಹೇಳಿದ್ದೆ ನಾನು. ಏ, ಇದೇನು ಹೋಗ ಒಂದು. ಹ್ಞೂ
ಓಪಾ.
ದಬ್ಬಪ್ಪ.
ಮತ್ತೆ ಸಿಕ್ಕರು ನೋಡ ಈಗ.
ನಮಿತಾ,
ಏನದ? ಓ ಅರೇ,
ತಗೋ ನಿನ್ ಬ್ಯಾಗ್ ಒಳಗಿಡವ ಒಂಚೂರು ಇದನ್ನ.
ಚಾಪಿ ಹಾಕ್ಲ ಏನು?
ದೊಡ್ಡ ಲಗೇಜ್
ಹಾಂ.
ಹಾಕೋತೀಯಾ?
ಕರ್ಚಿಪ್ ನೋಡಲ್ಲ, ಇಲ್ಲಿಡು ಅಂತ ಕರ್ಚಿಪ್ ಆರಪ್ ಇಟ್ಕೊಂತಾನೆ. ಇಲ್ಲಿಡು ಕರ್ಚಿಪ್
ಎತ್ತೆ.
ಬರ್ತಡೇ ಬಟ್ಟೆ ಅದು.
ಹೌದಾ?
ಅಲ್ಲ, ದೀಪಾವಳಿಗೆ
ಎತ್ತೆ ಹಾಯ್.
ಬರ್ತಡೇ, ಹಾ, ದೀಪ.
ಎತ್ತೆ ಹಾಯ್.
ಇನ್ನ ಹಾಕಿಲ್ಲ.
ಇಲ್ಲೇ.
ಹಾಯ್ ಮಾಡು ಬಾಬಾ, ಹಾಯ್ ಮಾಡು.
ಎಲ್ಲಿ ನೋಡ್ತಿದ್ದಿ? ಇಲ್ಲಿ ಇಲ್ಲೇ. ಹಾಂ.
ಹಾಯ್ ಮಾಡು.
ಹಾಯ್ ಫ್ರೆಂಡ್ಸ್ ಅನ್ನ.
ಹ್ಞೂ, ಅವನದು ಚಂಚಲ ಮನಸ್ಸು.
ಹಾ.
ಹ್ಞೂ.
ಹಾಯ್ ಫ್ರೆಂಡ್ಸ್ ಅನ್ನು ಹೇಳಲ್ಲ.
ಏನು ಮಲಗಿಸ್ಬಿಡು, ಅಲ್ಲಿ ಮಲ್ಕೋತಾನೆ ಏನು?
ಇಲ್ಲ, ಈಗ ಆಟಕ್ಕೆ ಸಿಕ್ಕೈತಲ್ಲ. ಅಯ್ಯಯ್ಯ, ಕಣ್ಣ ನೀರ ಬಂದ್ವಲ್ಲ.
ಇಲ್ಲ, ಇಲ್ಲಿ ನೋಡು.
ಮಲ್ಕೊಂಡಿದ್ದ.
ಮಲ್ಕೊಂಡಿದ್ದ.
ಹಾಂ, ಎತ್ತು ಯಕ್ಷಿ, ಬಾ.
ಅಷ್ಟೇ ಇಲ್ಲಿ ಮಾಡು. ಬಾಯ್.
ಬಾ.
ಬಾಯ್ ಬಾಯ್.
ಬಾಯ್ ಬಾಯ್ ಮಾಡ.
ಬಾಯ್ ಮಾಡು, ಬಾಯ್.
ಅಕ್ಕ ನಂಗೆ.
ಈತ ಅಕ್ಕ ನಂಗೆ.
ನಿಂಗ.
ಸ್ನಾನ ಮಾಡಿಸಿದೆ.
ನೋಡಿದ್ರಲ್ಲ, ನಮ್ಮ ತಂಗಿ ಫ್ಯಾಮ್ಲಿ ಎಲ್ಲ ನಮ್ಮ ಮನೆಗೆ ಬಂದರು. ಸಂಡೇ ಅವತ್ತು ಚಿಕನ್ ಮಾಡಿದ್ವಿ, ಹಾಗಾಗಿ ಕರೆದಿದ್ವಿ. ಶನಿವಾರ ನಾವು ಅವ್ರ ಮನೆಗೆ ಹೋಗಿದ್ವಿ. ನಾನೊಂದು ಸ್ವಲ್ಪ ಬಟ್ಟೆ ಶಾಪಿಂಗ್ ಮಾಡಬೇಕಾಗಿತ್ತು, ಹಾಗಾಗಿ ಹೋಗಿದ್ದೆ. ಮಕ್ಕಳನ್ನ ಇಬ್ಬರನ್ನ ಅವ್ರ ಮನ್ಯಾಗ ಬಿಟ್ಟು ಹೋಗಿದ್ದೆ. ನಮ್ಮ ಮನ್ಯಾಗಂತೂ ಬಿಟ್ಟು ಹೋಗಕ್ಕೆ ನನಗೆ ಭಯನ ಆಗುತ್ತೆ ಫ್ರೆಂಡ್ಸು. ಕಾಲ ಭಾಳ ಸೂಕ್ಷ್ಮ ಐತೆ ನೋಡಿರಿ. ಹಾಗಾಗಿ ಇವರಿಬ್ಬರನ್ನ ಬಿಟ್ಟು ನಾನು ಎಲ್ಲಿ ಹೊರಗೆ ಹೋಗಕ್ಕೆ ಮನಸ್ಸಾಗಲ್ಲ ನನಗೆ. ಹಾಗಾಗಿ ನಮ್ಮ ತಂಗಿ ಮನ್ಯಾಗ ಇಬ್ಬರನ್ನು ಬಿಟ್ಟು ನಾನು ಹೊರಗೆ ಹೋಗಿದ್ವಿ ಇಬ್ಬರು ಸೇರಿ, ನಮ್ಮ ಮನೆಯವರು ನಾನು. ಹಾಗಾಗಿ ಸಂಡೇ ಬರ್ರಿ ನಮ್ಮ ಮನೆಗೆ, ಭಾಳ ದಿವಸ ಆಗೈತಿ ಅಂತಂದು ಹೇಳಿ ಬಂದಿದ್ದೆ. ಬಂದಿದ್ದರು. ಆಕೆಗೆ ಮಂತ್ಲಿ ಇದ್ರದ್ದು ಪ್ರಾಬ್ಲಮ್ ಬಂದಿತ್ತು. ಹಾಗಾಗಿ ಆಕೆಗೆ ಹುಷಾರಿಲ್ದಂಗೆ ಇರ್ತಾಳೆ ಆಕೆ ಅಂತ ಹೇಳ್ಬಿಟ್ಟು ಇಲ್ಲೇ ಮಕ್ಕಳೂ ಚೆನ್ನಾಗಿ ಆಟ ಆಡಿಕೊಂಡು ನಕ್ಕೊತ ಇರ್ತಾರೆ. ನನ್ನ ಮಕ್ಳಿಗೂ ಅವ್ರಿಗೂ ಟೈಮ್ ಪಾಸ್ ಆಗುತ್ತೆ ಮಕ್ಳ ಜೊತೆಗೆ ಆಟ ಆಡೋದು ಅದೆಲ್ಲ ನೋಡಿ. ನವ್ಯನೂ ಖುಷಿ ಆಗ್ತಾಳೆ, ನಮಿತಾನು ಖುಷಿ ಆಗ್ತಾಳೆ ಅಂತ ಹೇಳ್ಬಿಟ್ಟು ಅವರು ಖುಷಿ ಆಗ್ತಾರೆ ಅಂಥೇಳಿ ಬರ್ರಿ ಅಂತಂದು ಹೇಳಿದ್ದೆ. ಬಂದಿದ್ದರು. ಈಗ ನೋಡ್ಬೋದು, ಅವ್ರದ್ದಿಬ್ರದ್ದು ಊಟ ಆಗಿತ್ತು. ಮಕ್ಕಳಿಗೆ ಊಟ ಮಾಡಿಸ್ತಾ ಇದ್ಲು ನಮ್ಮ ತಂಗಿ. ಇಷ್ಟೇ ಇವತ್ತಿನ video. Thanks for watching. Bye friends.